Hallelujah, praise the Lord, amen. In Hebrews chapter 4, verse number 16, the Bible speaks about the things that are guaranteed for us when we enter the presence of God. In other words, when we pray, these things are very sure. ದಟ್ ವಿ ವಿಲ್ ರಿಸೀವ್ ಇನ್ ದ ಪ್ರೆಸೆನ್ಸ್ ಆಫ್ ಗಾಡ್ ಇಬ್ರಿಯ ನಾಲ್ಕನೆಯ ಅಧ್ಯಾಯ ಅದರಲ್ಲಿ ಹದಿನಾರನೆಯ ವಾಕ್ಯ ದೇವರ ಪ್ರಸನ್ನತೆಗೆ ನಾವು ಬರುವಾಗ ಈ ಎರಡು ಸಂಗತಿಗಳು ಭಾಳ ಖಚಿತವಾಗಿ ನಮಗೆ ಲಭ್ಯವಿವೆ ಅಥವಾ ಪ್ರಾರ್ಥನೆಯಲ್ಲಿ ಪ್ರತಿ ಸಾರಿ ನಾವು ಬರುವಾಗ ದೇವರ ಎದುರಿಗೆ ಈ ಎರಡು ಸಂಗತಿಗಳು ಅವು ಬಹಳ ಖಚಿತವಾಗಿ ನಮಗೆ ಸಿಕ್ಕುವಂಥವುಗಳಾಗಿವೆ ಆ್ಯಂಡ್ ವಾಟ್ ಆರ್ ದೋಸ್ ಟೂ ಥಿಂಗ್ಸ್ ಆ ಎರಡು ಸಂಗತಿಗಳು ಯಾವುದು ಎಂಬುದಾಗಿ ಇಬ್ರಿಯ ನಾಲ್ಕು ಹದಿನಾರು ಹೇಳ್ತದೆ ಐ ವಾಂಟ್ ಟು ರೀಡ್ ಇಟ್ ಫಾರ್ ಯು ಫ್ರಮ್ ಎನ್ ಐ ವಿ ವರ್ಷನ್ ಎನ್ ಐ ವಿ ಭಾಷಾಂತರದ ಮೂಲಕ ವಾಕ್ಯ ನಾನು ನಿಮಗೆ ಓದೋದಕ್ಕೆ ಬಯಸ್ತೇನೆ ಲೆಟಸ್ಟ್ ದೆನ್ ಅಪ್ರೋಚ್ ಗಾಡ್ಸ್ ಥ್ರೋನ್ ಆಫ್ ಕ್ರೈಸ್ with confidence the bible says so that we may receive we may receive mercy and find grace to help us in our time of need the bible says king james bible says let us therefore come boldly to the throne of grace that we may obtain mercy ಆ್ಯಂಡ್ ಫೈಂಡ್ ಗ್ರೇಸ್ ಟು ಹೆಲ್ಪ್ ಇನ್ ಟೈಮ್ ಆಫ್ ನೀಡ್ ದೈಸ್ ದೀಸ್ ಟೂ ಥಿಂಗ್ಸ್ ಗ್ರೇಸ್ ಆ್ಯಂಡ್ ಮರ್ಸಿ ಹಾ ದೇ ಡೂ ಹ್ಯಾವ್ ಕ್ರೈಸ್ ಲಾಡ್ ಇಬ್ಬರು ಹದಿನಾಲ್ಕನೇ ಅದೇ ಹದಿನಾಲ್ಕನೆಯ ವಚನ ಈ ಎರಡು ಸಂಗತಿ ನಮಗೆ ದೇವರ ಸನ್ನಿಧಿಯಲ್ಲಿ ಖಚಿತವಾಗಿ ದೊರಕುತ್ತದೆ ನಾವು ದೇವರ ಸಿಂಹಾಸನದ ಎದುರಿಗೆ ಕೃಪಾ ಸಿಂಹಾಸನದ ಎದುರಿಗೆ ಧೈರ್ಯವಾಗಿ ನಾವು ಬರೋಣ ಎಂಬುದಾಗಿ ದೇವರು ವಾಕ್ ಹೇಳ್ತದೆ ಅಲ್ಲಿ ಬರುವಾಗ ಏನು ಸಿಗ್ತದೆ ನಮಗೆ ಅಂತ ಹೇಳಿದರೆ ಕೃಪೆಯು ಹಾಗೂ ಕನಿಕರವು ನಮಗೆ ಸಿಗ್ತದೆ ಸಮಯೋಚಿತವಾದಂಥ ಸಹಾಯ ನಮಗೆ ಸಿಗ್ತದೆ ಆಲೂ ಹೆಟ್ ಆಸ್ ಬಿಲೀವ್ ಇಟ್ ಇನ್ ಅವರ್ ಹಾರ್ಟ್ಸ್ ದಟ್ ಎವ್ರಿ ಟೈಮ್ ವಿ ಕಮ್ ದೀಸ್ ಟೂ ಥಿಂಗ್ಸ್ ವಿಲ್ ಶೋರ್ಲಿ ಕಮ್ ಅಪ್ ಆನ್ ಅವರ್ ಮ್ಯಾಪ್ಸ್ ವಿ ರಿಸೀವ್ ಧೂಸ್ ದೀಸ್ ಟೂ ಥಿಂಗ್ಸ್ ಪ್ರತಿ ಸಾರಿ ನಾವು ಪ್ರಾರ್ಥನೆ ಮಾಡುವಾಗಲೆಲ್ಲ ಈ ಸಂಗತಿಯನ್ನು ನಾವು ನಮ್ಮ ಜ್ಞಾಪಕದಲ್ಲಿ ಇಟ್ಟುಕೊಳ್ಳೋಣ ಕೃಪೆಯು ಹಾಗೂ ಕನಿಕರು ಸಮಯೋಚಿತವಾದಂಥ ಸಹಾಯವು ನಮಗೆ ಪ್ರತಿ ಸಾರಿ ನಾವು ದೇವರ ಸನ್ನಿಧಿಗೆ ಬರುವಾಗ ನಮಗೆ ಲಭ್ಯವಿದೆ ವಿ ಮೇ ನಾಟ್ ರಿಸೀವ್ ಯು ನೋ ದಿ ಇಮಿಡಿಯೇಟ್ ರಿಸಲ್ಟ್ಸ್ ದ ಮೂಮೆಂಟ್ ವಿ ಪ್ರೇ ಹಾನೆಲು ವಿ ಮೇ ನಾಟ್ ರಿಸಿ ವಿ ಮೇ ರಿಸಿ ಪ್ರೇಸ್ ಗಾಡ್ ಒಂದು ವೇಳೆ ನಾವು ತತ್ಕ್ಷಣ ನಮಗೆ ಬೇಕಾದಂಥ ಸಂಗತಿಗಳನ್ನು ಪ್ರಾರ್ಥನೆ ಮಾಡಿದ ತಕ್ಷಣ ನಾವು ಸ್ವೀಕರಿಸಲಿಕ್ಕೆ ಆಗದೇ ಹೋಗ್ಬೋದು ಸ್ವೀಕರಿಸ್ಬೋದು ಕೂಡ ದೇವರಿಗೆ ಸ್ತೋತ್ರ ಬಟ್ ಒನ್ ಥಿಂಗ್ ವಿಲ್ ಶ್ಯೂರ್ಲಿ ಹ್ಯಾಪಿ ಹಾಲೆಲು ಇನ್ ದ ಸ್ಪಿರಿಚುವಲ್ ರಲ್ ಉಮ್ಮ ಇನ್ ದಿ ಅನ್ಸೀನ್ ರ ಗ್ರೇಸ್ ಈಸ್ ಬೀಂಗ್ ಡೆಲಿವರ್ಡ್ ಟು ಅರ್ಸ್ ಹಾಲೆ ಲೂ ಮರ್ಸಿ ಯು ನೋ ವಿಲ್ ಬಿ ಡೆಲಿವರ್ಡ್ ಫಾರ್ ಅರ್ಸ್ ಹೆಲ್ಪ್ ವಿಲ್ ಬಿ ಡೆಲಿವರ್ಡ್ ಫಾರ್ ಹರ್ಸ್ ಹಾಲೆ ಲೂಯ ಫ್ರೆಸ್ ಲೋಟ ನಮಗೆ ತಕ್ಷಣ ನಮಗೆ ಬೇಡಿಕೊಂಡದ್ದು ತಕ್ಷಣ ಆಗದೆ ಹೋದರೂ ಕೂಡ ಆ ವಿಷಯಗಳಲ್ಲಿ ಹೆಮ್ಮೆ ಹಾಲೇ ಲೂಯ ಕೃಪೆಯು ಬಿಡುಗಡೆಯಾಗಿರ್ತದೆ ಕನ್ನಿಗ ಕಾನದ ಆತ್ಮಿಕ ಲೋಕದಲ್ಲಿ ಅಮೆನ್ ಹ Alleluia ಕನಿಕರು ಸಮಯೋಚಿತವಾದಂತ ಸಹಾಯ ಇಟ್ ಮೀ ಟೇಕ್ ಟೈಮ್ ಫಾರ್ us ಟು ರಿಸೀವ್ ಇಟ್ ಇನ್ ದ ನ್ಯಾಚರಲ್ ಲಾನ್ ಗಾಡ್ ವಿಲ್ ವರ್ಕ್ ಅಕಾರ್ಡಿಂಗ್ ಟು his ಟೈಮ್ ಟೇಬಲ್ ಅಮೆನ್ ಗಾಡ್ ವಿಲ್ ವರ್ಕ್ ಅಕಾರ್ಡಿಂಗ್ ಟು his ವಿಲ್ ದೀಸ್ ಆರ್ ದ ಕನ್ಸಿಡರಿಂಗ್ ಥಿಂಗ್ಸ್ ವೆನ್ ವಿ ಪ್ರೇರ್ ಅಮೆನ್ ಕನ್ಸಿಡರ್ his ಟೈಮ್ ಕನ್ಸಿಡರ್ his ವಿಲ್ ಅಂಡ್ ನೋ ದ ಗಾಡ್ ಹ್ಯಾಸ್ ರಿಲೀಸ್ ದಟ್ ಕ್ರೇಸ್ ಮರ್ಸಿ ಹೆಲ್ತ್ ಇಂಟು ಅವರ್ ಲೈಪ್ಸ್ ಹಾಲೇ ಲೂ ಯ ಏನೇನು ಪ್ರಾರ್ಥನೆ ಮಾಡುವಾಗಲ ನಾವು ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕಾದಂಥ ಸಂಗತಿ ಯಾವುದಂತ ಹೇಳಿದ್ರೆ ಆತನ ಚಿತ್ತಕ್ಕೆ ಆತನ ವೇಳಾಪಟ್ಟಿಗೆ ಸರಿಯಾಗಿದೆವರು ಕಾರ್ಯ ಮಾಡ್ತಾನೆ ಸ್ವಲ್ಪ ಸಮಯದ ನಂತರ ಆ ಸಂಗತಿಗಳು ಪ್ರತ್ಯಕ್ಷ ಆಗ್ಬೋದು ಮೇ ಬಿ ನಾಟ್ ಅಕಾರ್ಡಿಂಗ್ ಟು ಅವರ್ ಎಕ್ಸ್ಪೆಕ್ಟೇಷನ್ ಶೋಲಿ ಗಾಡ್ ವಿಲ್ ಡೂ ಹಿಸ್ ವೆಲ್ ದ ನಮ್ಮ ನಿರೀಕ್ಷೆಗೆ ನಮಗೆ ಬೇಕಾದ ಹಾಗೆ ಆಗದೆ ಇದ್ದರೂ ಕೂಡ ದೇವರು ತನ್ನ ಚಿತ್ತದಲ್ಲಿ ಆತನ ಸಮಯದಲ್ಲಿ ಆತನ ಯೋಜನೆಗಳನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸ್ತಾರೆ ಗೌರ್ಪೇಸ್ತಿಸ್ ವರ್ ದೇವ್ರಿ ವಾಕ್ ವಿಶ್ವಸ್ಲಿ ಆಮೇಲೆ